ಸ್ನೇಹಿತರೆ ನಮಸ್ಕಾರ. ಈ ದಿನ ನಾವು ಭೇಟಿ ನೀಡುತ್ತಿರುವಂತಹ ದೇವಸ್ಥಾನ ತ್ರಯಂಬಕೇಶ್ವರ ಮತ್ತು ತ್ರಯಂಬಕೇಶ್ವರಿ ದೇವಸ್ಥಾನ. ಹಾಗಂತ ಮಹಾರಾಷ್ಟ್ರದ ನಾಸಿಕ್ ಸಮೀಪದ ದೇವಸ್ಥಾನ ಅಲ್ಲ ಸ್ನೇಹಿತರೆ, ನಮ್ಮ ಕರ್ನಾಟಕದ ಚಾಮರಾಜನಗರ ಜಿಲ್ಲೆಯ ಸಮೀಪದಲ್ಲಿರುವಂತಹ ತ್ರಯಂಬಕಪುರದ ದೇವಸ್ಥಾನ. ಇತಿಹಾಸ ಶೋಧಕರು ಇಲ್ಲಿರುವ ಕಲ್ಲಿನಲ್ಲಿ ಕೆತ್ತಿರುವಂತಹ ಲಿಪಿಗಳು, ವಿಗ್ರಹ, ವಾಸ್ತುಶಿಲ್ಪಗಳನ್ನು ಗಮನಿಸಿ ಇದನ್ನು ಚೋಳರ ಕಾಲದ್ದು ಎಂದು ದೃಢಪಡಿಸಿದ್ದಾರೆ. ಗರ್ಭಗೃಹ ಸುಖನಾಸಿಗಳು ಹೊಯ್ಸಳರ ಕಾಲದ್ದೆಂದು ಹಾಗೂ ಪೂರ್ವದ್ವಾರ ಮಹಾದ್ವಾರಗಳು ವಿಜಯನಗರ ಕಾಲದ್ದೆಂದು ಸ್ಥಳೀಯ ಇತಿಹಾಸಕಾರರು ಹೇಳುತ್ತಾರೆ. ದೇಗುಲದಲ್ಲಿ ಕಲ್ಲಿನ ಮೇಲೆ ಕೆತ್ತಿರುವಂತಹ ಹಳೆಗನ್ನಡ ಲಿಂಗಗಳು, ನಂದಿ ವಿಗ್ರಹ, ಸಭಾಮಂಟಪ, ಅಡುಗೆ ಕೋಣೆ ಎಲ್ಲವೂ ವಿಭಿನ್ನ. ಮುಖ್ಯವಾಗಿ ಸ್ವಲ್ಪ ವಾಲಿದಂತೆ ಕಾಣಿಸುವ ಏಕಶಿಲಾ ಸ್ತಂಭವಂತೂ ಆಕರ್ಷಣೀಯ. ಪ್ರಸ್ತುತ ನೀವು ನೋಡ್ತಾ ಇರ್ತಕ್ಕಂತಹ ಚಿಕ್ಕ ಏಳು ಕಂಬಗಳಲ್ಲಿ ಏಳು ಸ್ವರಗಳು ಕೇಳಿಸುತ್ತವೆ, ದಯಮಾಡಿ ಗಮನಿಸಿ.
ಎಲ್ಲಿದೆ?
ಬರ್ಸ್ ಬರ್ಸ್ ಬರ್ಸ್.
ಒಂದೊಂದು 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 ಮ್ಯೂಸಿಕ್ ಬರ್ತಾವೆ.
ಇದೆ ಒಂದೊಂದು ಏಳು ಕಂಬಗಳು ಏಳು ಥರ, ಈ ಕಡೆ ಮೂರು, ಆ ಕಡೆ ಮೂರು.
ಟೊಳ್ಳಿಲ್ಲಲ್ಲ ಇದು?
ಸುಳ್ಳಿಲ್ಲ, ಸುಳ್ಳಿಲ್ಲ, ಸಪ್ತಸ್ವರ.
ದೇವಾಲಯದ ಕುರಿತು ಅರ್ಚಕರೊಬ್ಬರನ್ನ ಕೇಳಿದಾಗ ಅವರು ಹೇಳುವಂತೆ,
ವಿಜಯನಗರ ಸಾಮ್ರಾಜ್ಯ ಇದು ಎರಡು ಸಾವಿರದ ಒಂಬತ್ತರಿಂದ ಪೂಜೆ ಆಗ್ತಾ ಇದೆ.
ವಿಜಯನಗರ ಸಾಮ್ರಾಜ್ಯ. ಹಾಂ
ಜಿಲ್ಲಾಡಳಿತ, ತಹಸೀಲ್ದಾರು ಮತ್ತು ಒಬ್ಬರು ವಿಲೇಜ್ ಅಕೌಂಟೆಂಟ್ ಗ್ರಾಮಕ್ಕೆ ಭೇಟಿ ಕೊಟ್ಟು ಇದನ್ನ ಒಂದು ಪೂಜೆ ಮಾಡೋ ಮಟ್ಟಕ್ಕೆ ಮಾಡಿಕೊಟ್ರು.
ಹಾಂ ಹ್ಞೂ
ಆಮೇಲೆ ಗ್ರಾಮಸ್ಥರು, ಅಕ್ಕಪಕ್ಕ ಗ್ರಾಮಸ್ಥರೆಲ್ಲ ಸಹಾಯ ಮಾಡಿ ಈ ದೇವಸ್ಥಾನ ಈಗ ಎರಡು ಸಾವಿರದ ಒಂಬತ್ತರಿಂದ ಪ್ರತಿನಿತ್ಯನೂ ಬೆಳಿಗ್ಗೆ ಹತ್ತರಿಂದ ಸಂಜೆ ಆರು ಗಂಟೆ ಗಂಟು ಪೂಜೆ ಇರುತ್ತೆ.
ಹ್ಞೂ ಹ್ಞೂ ಮೂರ್ತಿ ಇದೆಯಲ್ಲ, ಮೂರ್ತಿನ ಲಿಂಗನ?
ಮೂರ್ತಿ ಇದೆ, ತ್ರ್ಯಂಬ ಲಿಂಗ ತ್ರ್ಯಂಬಕೇಶ್ವರ, ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಒಂದೇ ತ್ರ್ಯಂಬಕೇಶ್ವರ ಅಂತ.
ಲಿಂಗ. ಹಾಂ ಹಾಂ ಹಾಂ
ಮೂರು ಕಾಲ ಬೆಳಕು ಸ್ವಾಮಿಗೆ ನಂದಿಯಿಂದ ಬೀಳುತ್ತೆ.
ಹಾಂ ಹಾಂ
ಸೂರ್ಯ ಎಷ್ಟು ಬಣ್ಣ ಚೇಂಜ್ ಆಗುತ್ತೆ ಒಂದು ದಿನಕ್ಕೆ, ಮೂರು ಕಲರು ಈ ಲಿಂಗ ಚೇಂಜ್ ಆಗಬೇಕು.
ಹಾಂ
ಆ ಲಿಂಗ ಚೇಂಜ್ ಆದವರು ಬಂದು ಆ ಬೆಳಕು ನೋಡಿ ಪೂರ್ವ ಭಾಗದಲ್ಲಿ ಬಂದು ದಕ್ಷಿಣ ಭಾಗದಲ್ಲಿ ಹೋಗ್ತಾರೆ.
ಹಾಂ
ಅವ್ರ ಇಷ್ಟ ಕಾರ್ಯಗಳು, ವ್ಯಾಪಾರ, ಉದ್ಯೋಗ, ಆರೋಗ್ಯ, ಮದುವೆ ಕಾರ್ಯ, ಸಂತಾನ ಇತ್ಯಾದಿ ನಿಮ್ಮಲ್ಲಿ ಏನಾದ್ರು ಕೊರತೆಗಳಿದ್ದು ನಿಮ್ಮ ನಂಬಿಕೆ ಪ್ರಾರ್ಥನೆ ಪೂರ್ವ ಕಡೆಯಿಂದ ಬಂದು ಶಿವನ್ ನೋಡಿ ದಕ್ಷಿಣ ಭಾಗದಲ್ಲಿ ಹೊರಟ್ರೆ ಆ ಕೆಲಸ ಆಗುತ್ತೆ.
ಹಾಂ ಹಾಂ
ಹೋಗೋ ಹೊತ್ತಿಗೆ ದಕ್ಷಿಣ ಕಡೆಯಿಂದ ಹೋಗ್ಬೇಕು ಅಂತ ಈ ದೇವಸ್ಥಾನ ಒಂದು ಪದ್ಧತಿ.
ಹ್ಞೂ
ಇದು ತ್ರಯಂಬಕಪುರ ತ್ರಯಂಬಕೇಶ್ವರ ಅಂತ ಇತಿಹಾಸವುಳ್ಳಂಥ ದೇವಸ್ಥಾನ.
ಹ್ಞೂ
ಹದಿನೈದು ವರ್ಷದಿಂದ ಇದು ಎಲ್ಲ ಸಹಾಯ ಮೇರೆಗೆ ಪ್ರತಿನಿತ್ಯನೂ ಪೂಜೆ ನಡೀತಾ ಇದೆ.
ಹ್ಞೂ ಈ ಕಡೆಯಿಂದ ಬಂದು ಹಿಂಗೆ ಹೋಗ್ಬೇಕಾ?
ತ್ರಯಂಬಕೇಶ್ವರ ಪೂರ್ವ ಕಡೆಯಿಂದ ಬಂದು ದಕ್ಷಿಣ ಬಾಗಿಲು ಹೋದರೆ ಈ ದೇವಸ್ಥಾನಕ್ಕೆ ಬಂದಿದ್ದೀನಿ, ನಮ್ಗೆ ಇಷ್ಟಪಟ್ಟು ಈ ದೇವಸ್ಥಾನಕ್ಕೆ ಇಷ್ಟಪಟ್ಟು ಇಷ್ಟಪಟ್ಟು ನಾನು ನೆರವೇರುತ್ತಾ ಅಂತ ನಂಬಿಕೆಯಲ್ಲಿ ಬರ್ಬೇಕು.
ಹಾಂ ಹಾಂ
ಏನೇ ಕೆಲಸ ಇದ್ರು ಸುಮ್ಮ ಬೇಕು ಬಿಟ್ಟಿಗೆ ಬಂದರೆ ಬೇಕು ಬಿಟ್ಟಿಗೆ ಆಟ.
ಹಾಂ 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 ಹ್ಞೂ ಆಗಲ್ಲ. ಹಾಂ
ಆದರೆ ಪೂರ್ವ ಕಡೆಯಿಂದ ಬಂದು ಎಲ್ಲ ದೇವರುಗಳು ಇಲ್ಲಿ ಮೂರು ದೇವತೆಗಳ ದರ್ಶನ ಇದೆ.
ಹಾಂ
ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಒಂದೇ ತ್ರ್ಯಂಬಕೇಶ್ವರ.
ಹಾಂ ಹಾಂ
ಮೂರು ಕಾಲು ಬೆಳಕು ನಂದಿ ಮೇಲೆ ಬೀಳುತ್ತೆ.
ಹಾಂ
ಆ ಸಂಜೆ ಏಳು ಗಂಟೆ ಆದರೂ ಈ ಭೂಮಿ ಕಲರ್ ಏನಿದೆ ಬೆಳಕು, ಆ ಬೆಳಕು ಲಿಂಗದ ಮೇಲೆ, ಅಮ್ಮನವ್ರ ಮೇಲೆ, ತ್ರ್ಯಂಬಕೇಶ್ವರಿ, ದುರ್ಗಾದೇವಿ, ಪಂಚಲಿಂಗ, ಕುಬೇರ, ಸಣ್ಮುಖ, ಸುಬ್ರಹ್ಮಣ್ಯ ಎಲ್ಲ ದೇವರುಗಳು ಸೂರ್ಯನ ಮಜ್ಜನ ಆಗುತ್ತೆ.
ಹಾಂ ಹಾಂ ಹಾಂ
ಈ ಮಜ್ಜನ ಎಲ್ಲ ದೇವ್ರನ್ನೂ ನಂಬಿಕೆ ಇಟ್ಟು ಈ ದೇವಸ್ಥಾನನ ಇಚ್ಛೆ ಪಟ್ಟು ನೋಡ್ಕೊಂಡು ಹೋದ್ರೆ ನಂದಿ ಹತ್ರ ಬಂದು ಹೇಳ್ಬೇಕು, ನಾನು ವಿಷ್ಣು ದೇವರು, ನಾನು ಬ್ರಹ್ಮ ದೇವರು, ನಂದು ಕೃಷ್ಣ ದೇವರು, ನನ್ನ ಆ ದೇವರು ಮನಸ್ಸಿರ್ಬಾರ್ದು.
ಹಾಂ
ಎಲ್ಲ ದೇವತೆಗಳು ಇರ್ತಕ್ಕಂಥ ಸ್ಥಳನೇ ತ್ರ್ಯಂಬಕಪುರ, ತ್ರ್ಯಂಬಕೇಶ್ವರ.
ಹಾಂ
ಅದಕ್ಕೆ ಮೂರು ಗಡಿಗೆ ಹೊಂದ್ಕೊಂಡಿರೋ ದೇವಾಲಯ ಅಂದರೆ ಕೇರಳ, ತಮಿಳುನಾಡು, ಕರ್ನಾಟಕ ಮೂರು ಬಾರ್ಡರ್ ದೇವಸ್ಥಾನ ಅಂತೆ.
ಹ್ಞೂ
ಇಂದಿನ ತಜ್ಞರ ಪ್ರಕಾರವಾಗಿ ಈ ಊರಿನ ಹಿರಿಕರ ಪ್ರ ಪ್ರಕಾರವಾಗಿ ಕಥೆ ಏನು ಹೇಳ್ತಾರೆ ಅಂದರೆ, ಕೇರಳ, ತಮಿಳುನಾಡು, ಕರ್ನಾಟಕ ಮೂರು ಬಾರ್ಡರ್ ದೇವಸ್ಥಾನ ಇದು. ಮೂರು ಕಾಲದ ಬೆಳಕು ನೋಡೋಕ್ಕೆ ಮೂರು ರಾಜ್ಯಗಳು ರಾಜ ರಾಣಿ ಬರ್ತಿದ್ರು.
ಹ್ಞೂ
ಅದಕ್ಕೆ ಪೂರ್ವ ಕಡೆಯಿಂದ ಬಂದು ಈ ನಂದಿ ಹತ್ರ, ಶಿವನ ಹತ್ರ ಎಲ್ಲ ದೇವ್ರನ್ನ ದರ್ಶನ ಮಾಡಿ ದಕ್ಷಿಣ ಬಾಗಿಲು ಹೋದಾಗ ಬ್ರಹ್ಮತ್ಯ ದೋಷ, ಆ ಜಾಗ ಆ ರಾಜ್ಯದಲ್ಲಿ ಯಾವ್ದಾದ್ರು ಮಳೆ ಪ್ರವಾಸ ತೊಂದರೆಗಳು, ಬರಗಳು ಇತ್ಯಾದಿಗಳು ಏನಾದ್ರು ತೊಂದರೆಗಳಿದ್ರೆ ಮೂರು ಸ್ಟೇಟ್ ರಾಜ ರಾಣಿಗಳು ಏಕಕಾಲದ ದರ್ಶನ ದೇವಾಲಯ ನೋಡೋಕ್ಕೆ ತ್ರ್ಯಂಬಕೇಶ್ವರನ ಹತ್ರ ಬರ್ತಿರೋ ಅನ್ನೋದು ಉಲ್ಲೇಖಗಳಿದೆ.
ಹ್ಞೂ
ಅದಕ್ಕೆ ಈ ದೇವಸ್ಥಾನ ಪ್ರಕಾರವಾಗಿ ಇದಕ್ಕೆ ಸಂಬಂಧಪಟ್ಟಂಥ ತಿಳಿದವರು ನಮ್ಗೆ ಹೇಳಿದ್ದಾರೆ, ನಾವು ನಿಮ್ಗೆ ಹೇಳ್ತಾ ಇದ್ದೀವಿ.
ಹ್ಞೂ
ಆದರೆ ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟರೆ ನಿಮ್ಮ ನಂಬಿಕೆ ಪ್ರಾರ್ಥನೆ ಆ ಕಷ್ಟ ನಿಮ್ಮಲ್ಲಿ ಆಗುತ್ತೆ.
ಹ್ಞೂ
ಆದರೆ ಎರಡು ಸಾವಿರದ ಒಂಬತ್ತರಿಂದ ನಿತ್ಯ ಪೂಜೆ ನಡೀತಾ ಇದೆ ಭಕ್ತಾದಿಗಳು.
ಹ್ಞೂ ಹ್ಞೂ ಈಗ ಆಲ್ಮೋಸ್ಟ್ ಭಗ್ನಗೊಂಡಿರೋ ದೇವಸ್ಥಾನಗಳಲ್ಲಿ ಪೂಜೆಗೆ ಅವಕಾಶ ಅಂದರೆ ನಾವು ನಮ್ಮ ಸಮ್ ಹಿಂದೂ ಹಿಂದೂ ಇದ್ರ ಪ್ರಕಾರ ಭಿನ್ನ ಆಗಿಲ್ಲ.
ಇಲ್ಲ, ಇಲ್ಲೇನೂ ಇಲ್ಲ, ಇಲ್ಲಿ ಯಾವುದೇ ವಿಘ್ನಗಳಾಗಿಲ್ಲ, ಇಲ್ಲ ಯಾವುದೇ ಭಿನ್ನಗಳಾಗಿಲ್ಲ, ಯಾವುದು ಕಾಣ್ತಾ ಇಲ್ಲ.
ಹಾಂ ಹಾಂ
ಎಲ್ಲ ಪುನಃ ಉತ್ಖನನ ಮಾಡಿ ಎರಡು ಸಾವಿರದ ಒಂಬತ್ತರಲ್ಲಿ ತಹಸೀಲ್ದಾರ್ ನೇತೃತ್ವದಲ್ಲಿ ಆ ಪುರಾತತ್ವ ಇಲಾಖೆ, ರಾಜ್ಯ ಸೆಂಟ್ರು ಪುರಾತತ್ವ ಇಲಾಖೆನೂ ಇದಕ್ಕೆ ಸಹಾಯ ಮಾಡಿ ಒಂದು ಸಿ ಟೇಪಲ್ಲಿ ಕೆಲಸ ಮಾಡಿಕೊಟ್ಟಿದ್ದಾರೆ.
ಆರ್ಕಿಯಾಲಜಿ ಅಂಡರಲ್ಲಿ ಇದೆಯಾ ಇದು? ಪುರಾತತ್ವ ಇಲಾಖೆ. ಹಾಂ ಹಾಂ ಹಾಂ
ಇನ್ನೂ ಕೆಲಸ ಆಗಬೇಕು, ದೇವಸ್ಥಾನ ಎಲ್ಲ ಸುರಿತಾ ಇದೆ.
ಹಾಂ ಹ್ಞೂ
ಮಳೆ ಬಂದರೆ ಫುಲ್ ಎಲ್ಲ ದೇವಸ್ಥಾನಗಳಲ್ಲೂ ಸುರಿತಾ ಇದೆ.
ಹ್ಞೂ
ಇನ್ನು ಆರ್ಕಾಲಜಿ ಡಿಪಾರ್ಟ್ಮೆಂಟಿಂದ ಆಗ್ಬೋದು, ಭಕ್ತರಿಂದ ಆಗ್ಬೋದು, ಇದಕ್ಕೆ ಸಂಬಂಧಪಟ್ಟ ಇಚ್ಛೆಪಟ್ಟವರಿಂದ ಈ ದೇವಸ್ಥಾನ ಆಗಬೇಕು ಅನ್ನೋದು ನಂಬಿಕೆ.
ಹ್ಞೂ ಹ್ಞೂ
ಅಂದರೆ ಪ್ರತಿದಿನನೂ ಇದು ಮಳೆ ಬಂದರೆ ಮಾತ್ರ ತುಂಬ ಸುರಿತಿದೆ.
ಹ್ಞೂ. ಇಲ್ಲಿನ ಸ್ಥಳೀಯರು ಹೇಳುವಂತೆ ಈ ದೇವಾಲಯ ಎರಡು ಸಾವಿರದ ಹನ್ನೆರಡರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ನವೀಕರಣಗೊಂಡಿದೆ. ನವೀಕರಣಕ್ಕಿಂತ ಮೊದಲು ಮರಗಿಡಗಳಿಂದ ತುಂಬಿ ಹೋಗಿದ್ದ ಈ ದೇವಾಲಯವನ್ನು ಸ್ಥಳೀಯ ಗ್ರಾಮಸ್ಥರು ಶಾನುಭೋಗರ ನೆರವಿನಿಂದ ಸ್ವಚ್ಛಗೊಂಡು ಪೂಜೆ ಸಲ್ಲಿಕೆಯಾಗುತ್ತಿದೆ. ಒಂದು ದಂತಕಥೆಯ ಪ್ರಕಾರ ಸ್ಥಳೀಯ ನಿವಾಸಿಯೊಬ್ಬರು ದೇವಾಲಯದ ಒಳಗೆ ಬಂದು ನೋಡಿದಾಗ ದುರ್ಗೆ ದೇವಿಯ ಬಲಗಣ್ಣಿನಿಂದ ನೀರು ಬರುತ್ತಿದ್ದುದನ್ನು ಗಮನಿಸಿದರು. ನಂತರ ಇದನ್ನು ಕಂಡ ಗ್ರಾಮಸ್ಥರು ಗಿಡಗಳನ್ನು ಕಡಿದು ತೆರವುಗೊಳಿಸಿ ಪೂಜೆ ಪ್ರಾರಂಭವಾಯಿತೆಂದು ಹೇಳುತ್ತಾರೆ. ಈ ದೇವಸ್ಥಾನದ ನವೀಕರಣದ ಬಗ್ಗೆ ಅರ್ಚಕರ ಮಾತುಗಳಲ್ಲಿ ಕೇಳುವುದಾದರೆ.
ನೋಡಿ, ಈ ದೇವರು ತ್ರ್ಯಂಬಕೇಶ್ವರಿ ದೇವಿ ಅಂದ್ರೆ ನೀವು ಮೂರು ರೂಪಾಯಿ ಗ್ರಾಮ ಏನು ಅಂತಂದ್ರೆ ತ್ರಿಯಂಬಕಪುರ ಅಂತಂದ್ರೆ ಮೂರ್ ಹೆಸರು ಹಂಗೆ, ಈ ಊರ ಹೆಸರು ಹಂಗೆ.
ಹ್ಮ್.
ಮೂರು ದೇವತೆಗಳಿದ್ದಾರೆ, ಬ್ರಹ್ಮ, ವಿಷ್ಣು, ಮಹೇಶ್ವರ.
ಹ್ಮ್. ಹ್ಮ್.
ಇನ್ನು ಪತಿ ದೇವರುಗಳು ಲಕ್ಷ್ಮೀ, ಪಾರ್ವತಿ, ಸರಸ್ವತಿ.
ಹ್ಮ್ ಹ್ಮ್ ಹ್ಮ್.
ವಿಶ್ವದಲ್ಲಿ ಎಷ್ಟು ಭಾಷೆ ಮಾತಾಡ್ತಾರೆ ಅಮ್ಮನ ಭಾಷೆನ ಎಲ್ಲಾ ವ್ಯಕ್ತಿತ್ವ ದೇವರು ಇಷ್ಟಿದೆ.
ಹ್ಮ್. ಹ್ಮ್.
ನಾವು ಕನ್ನಡ ಮಾತಾಡ್ತೀವಿ, ತಮಿಳು, ಹಿಂದಿ, ತೆಲುಗು, ಇಂಗ್ಲಿಷ್, ಹಿಂದಿ, ಅದೇ ಎಲ್ಲಾ ಭಾಷೆಯನ್ನು ಮಾತಾಡೋಂತ ವ್ಯಕ್ತಿ ಈ ದೇವರ ಹೆಸರು ಗೊತ್ತಾಗಿರೋಂಥ ವ್ಯಕ್ತಿತ್ವ ಎಲ್ಲಾ ಭಾಷೆದವರು.
ಹ್ಮ್. ಹ್ಮ್. ಹ್ಮ್.
ಯಾಕೆ ಪ್ರತಿನಿತ್ಯ ನೀವು ಹೇಳ್ತಿರಲ್ಲ, ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಸಾಧಿಕೆ ಶರಣೇಶಿ ತ್ರಂಬಕೆ ಗೌರಿ ನಾರಾಯಣ ಮಸ್ತುತ, ಈ ಶ್ಲೋಕ ಹೇಳ್ತೀವಿ.
ಹ್ಮ್.
ಈ ತ್ರ್ಯಂಬಕೇಶ್ವರಿ ಗೌರಿ ದೇವಿಯನ್ನ ದೇವಾಲಯ ಎಲ್ಲಿದೆ ಅಂದ್ರೆ ಇಲ್ಲಿ ಮೊದಲು ಇದ್ದಿದ್ದು ಈ ಸ್ಥಿತಿ ನೋಡಿ.
ಹ್ಮ್. ಹ್ಮ್ ಹ್ಮ್
ಇವರ ಅಧಿಕಾರಿಗಳ ಪ್ರೇರಣೆಯಿಂದ ಮತ್ತು ವಿಲೇಜ್ ಅಕೌಂಟೆಂಟು, ತಹಸೀಲ್ದಾರ್ಗಳು, ಈ ಗ್ರಾಮಸ್ಥರು ಅವರೆಲ್ಲ ಮಾಡಿದ ಪರಿಶ್ರಮದಿಂದ ಇಲ್ಲಿದೆ ಅಂತ ಈಗ ಕರಿತಾ ಇದ್ದಾರೆ ಭಕ್ತರು ನೋಡಿ. ಆಮೇಲೆ ಇಲ್ಲಿಗೂ ಹಂಗೆ ಮೂರ್ ಕಲರ್ ಚೇಂಜ್ ಆಗುತ್ತಮ್ಮ, ಲಕ್ಷ್ಮೀ, ಪಾರ್ವತಿ, ಸರಸ್ವತಿ.
ಹ್ಮ್.
ಈ ನಂದಿಗೆ ಏನ್ ಕಲರ್ ಇದೆ ಕಲರ್ ಬೀಳ್ತಾ ಇದೆ, ಪ್ರತಿನಿತ್ಯ ನೀನು ಪೂಜೆ ನಡೀತಾ ಇದೆ.
ಹ್ಮ್.
ಆ ಕಡೆ ವ್ಯಾಪಾರ ಉದ್ಯೋಗ ಇತ್ಯಾದಿಗಳಿಗೆ ಏನಾದ್ರು ಇದ್ರೆ ಕುಬೇರ ಇದೆ, ದರ್ಬಾರಲ್ಲಿ ಇದೆಯಲ್ಲ ಈ ತರ, ಈ ತರ ದರ್ಬಾರ್ ಇದೆ.
ಹ್ಮ್.
ಈ ದರ್ಬಾರ್ ಪಕ್ಕದಲ್ಲಿ ಈ ಪಕ್ಕದಲ್ಲಿ ಒಂದು ಕಂಬದಲ್ಲಿ ಕುಬೇರ ಇದೆ ವಿಗ್ರಹ.
ಹ್ಮ್.
ಕುಬೇ ಇದು ಕುಬೇರ, ಕುಬೇರ ವಿಗ್ರಹ ಇದು.
ಈ ದೇವಾಲಯದ ಇತಿಹಾಸ ನೋಡುವುದಾದರೆ ಸಾಮಾನ್ಯ ಶಕೆ ಸಾವಿರದ ಇನ್ನೂರ ಐವತ್ತರಿಂದ ಸಾವಿರದ ಮುನ್ನೂರ ಐವತ್ತರ ನಡುವೆ ನಿರ್ಮಾಣವಾಯಿತೆಂದು ನಂಬಲಾಗಿದೆ. ಚೋಳ ರಾಜರಿಂದ ನಿರ್ಮಿತವಾದ ದೇವಾಲಯ ವಿಜಯನಗರ ಶೈಲಿಯನ್ನು ಹೊಂದಿದೆ. ದೇವಾಲಯದ ಮುಂಭಾಗ ಮತ್ತು ದರ್ಬಾರ್ ಸಭಾಂಗಣ ವಿಜಯನಗರ ನಿರ್ಮಿಸಿದವರೆಂದು ಈಗಾಗಲೇ ನಮಗೆ ತಿಳಿದಿದೆ. ಸಾವಿರದ ಐನೂರ ಇಪ್ಪತ್ತೊಂದರ ಶಾಸನದ ಪ್ರಕಾರ ತೆರಕಣಾಂಬಿ ಬಳಿಯ ಕೋಡಿಹಳ್ಳಿ ಮತ್ತು ಅದರ ಎರಡು ಗ್ರಾಮಗಳಾದ ಅಣ್ಣಿಯೂರು ಮತ್ತು ಚೆನ್ನಯ್ಯನಪುರದಿಂದ ಈ ತ್ರಯಂಬಕೇಶ್ವರ ದೇವರಿಗೆ ನಾನ್ನೂರ ಎಪ್ಪತ್ತೇಳು ಗಡಾಯನಗಳನ್ನು ನೀಡಲಾಯಿತೆಂದು ಉಲ್ಲೇಖವಿದೆ. ಬನ್ನಿ, ದೇವರ ದರ್ಶನವನ್ನ ಮಾಡಿ ಬರೋಣ.
ನಿಮ್ಮ ನಂಬಿಕೆ, ಪ್ರಾರ್ಥನೆ ಇಷ್ಟಪಟ್ಟು ಮಾಡಿ, ನಿಮ್ಗೆ ಇಷ್ಟಪಟ್ಟಾಗುತ್ತೆ. ಬೇಗ ಬಿಟ್ಟಿಗೆ ಮಾಡಿ, ಬೇಗ ಬಿಟ್ಟಿಗೆ ಕಾಣುತ್ತೆ. ನಿಮ್ಮ ನಂಬಿಕೆ, ಪ್ರಾರ್ಥನೆ. ಕುಬೇರ.
ಸ್ನೇಹಿತರೆ, ನಾವೆಲ್ಲೂ ಕಾಣದಿರುವಂತಹ ತ್ರ್ಯಂಬಕೇಶ್ವರಿ ಅಮ್ಮನವರ ದೇವಸ್ಥಾನ ಇಲ್ಲಿದೆ.
सर्वमङ्गलमाङ्गल्ये शिवे सर्वार्थसाधिके शरण्ये त्र्यम्बके गौरि।
ಬೇರೆಲ್ಲೂ ಇದನ್ನು ಕಾಣಕ್ಕೆ ಸಾಧ್ಯವಿಲ್ಲ. ಸುಮಾರು ಐದು ಅಡಿ ಎತ್ತರದ ಮೂರ್ತಿ ಗರ್ಭಗುಡಿಯ ಉತ್ತರಕ್ಕಿದೆ. ದೇವಸ್ಥಾನದ ಪಶ್ಚಿಮಕ್ಕೆ ಸುಂದರ ಪಂಚಲಿಂಗಗಳಿದ್ದು, ಈ ಎಲ್ಲ ಲಿಂಗಗಳನ್ನು ಹಿಟ್ಟುಗಲ್ಲು, ಕಗ್ಗಲ್ಲು, ಬೆಣಚುಕಲ್ಲು, ಕಪ್ಪುಕಲ್ಲು ಹೀಗೆ ಬೇರೆ ಬೇರೆ ರೀತಿಯ ಕಲ್ಲಿನಿಂದ ಕೆತ್ತಲಾಗಿದೆ. ನಿತ್ಯ ಪೂಜೆಗಳು ಇಲ್ಲಿ ಲಭ್ಯವಿದೆ. ಭಕ್ತಿಯಿಂದ ಬೇಡಿಕೊಂಡಲ್ಲಿ ಕೇಳಿದ್ದನ್ನೆಲ್ಲ ಕರುಣಿಸುವಂತಹ ಸುಕ್ಷೇತ್ರವಿದು ಎಂದು ಪ್ರಸಿದ್ಧಿ ಇದೆ. ಸ್ನೇಹಿತರೆ, ಇಂತಹ ಪ್ರಸಿದ್ಧಿ ಇರ್ತಕ್ಕಂತಹ ತ್ರಯಂಬಕೇಶ್ವರ ಅಥವಾ ತ್ರಯಂಬಕೇಶ್ವರಿ ದೇವಿಯ ದೇವಸ್ಥಾನಕ್ಕೆ ಬರೋದು ಹೇಗೆ? ಚಾಮರಾಜನಗರದಿಂದ ಇದು ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ. ಬೆಂಗಳೂರಿನಿಂದ ನೂರ ಎಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಮೈಸೂರಿನಿಂದ ಎಪ್ಪತ್ತೆಂಟು ಕಿಲೋಮೀಟರ್ ಆಗುತ್ತದೆ. ಗುಂಡ್ಲುಪೇಟೆಗೆ ಸಮೀಪದಲ್ಲಿದೆ. ನೀವೇನಾದರೂ ಚಾಮರಾಜನಗರ ಜಿಲ್ಲೆಯ ಸುತ್ತಮುತ್ತ ಪ್ರವಾಸ ಹೋಗೋರಿದ್ದರೆ ಒಂದು ದಿನದ ಪಿಕ್ನಿಕ್ಗೆ ಹೇಳಿ ಮಾಡಿಸಿದ ಸ್ಥಳ. ದಯಮಾಡಿ ಈ ದೇವಸ್ಥಾನದ ಕಡೆಗೆ ಹೋಗಿ ಬನ್ನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.